ಬಗ್ಗೆ ಒಂದು ಉತ್ತಮವಾದ ನುಡಿಗಳನ್ನು ತಿಳಿಸಿರ್ತಕ್ಕಂಥ ಸಿರಾಜ್ ಪಾಷಾ ಅಜ್ಜಾರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದ ತಿಳಿಸುತ್ತಾ, ಈಗ ಕಂಪ್ಲಿ ತಾಲೂಕು ಅಲಾವಿ ಸಂಘ ಸೇವಾ ಪರಂಪರೆ ಸಮ್ಮೇಳನ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣೀಭೂತರಾದಂಥ ನಮಗೆಲ್ಲ ಪ್ರತಿನಿತ್ಯ ಫೋನ್ ಮುಖಾಂತರ ನಮ್ಮ ಕಾರ್ಯಕ್ರಮಗಳ ಬಗ್ಗೆ, ನಮ್ಮ ಸಂಘದ ಬಗ್ಗೆ ಹೆಚ್ಚಿನ ಹೆಚ್ಚಿನ ಮಾಹಿತಿಗಳನ್ನು ಕೊಡುತ್ತಾ, ಈ ರೀತಿ ಮಾಡಿ, ಈ ರೀತಿ ಎಲ್ಲ ಕುದುರೆಕಾರರನ್ನ ಒಂದು ಸದಸ್ಯತ್ವವನ್ನು ಮಾಡಿ ಸಂಘದ ಏಳಿಗೆಗಾಗಿ ನಮಗೆ ಅತಿ ಹೆಚ್ಚಿನ ಶಕ್ತಿಯನ್ನು ತುಂಬಿರ್ತಕ್ಕಂಥ ಡಾಕ್ಟರ್ ಸೈಯದ್ ಹುಸೇನ್ ಸಾಹೇಬ್ ನಿಡಗೋಳು ಇವರಿಂದ ಆಶೀರ್ವಚನ.
ಜಗದ್ಗುರು ಸೃಷ್ಟಿಕರ್ತನಾಗಿಂತ ಅಲ್ಲಾಹನನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ಹಾಗೆ ಪ್ರವಾದಿಗಳಾಗಿರ್ತಕ್ಕಂಥ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ನಮ್ಮೆಲ್ಲರನ್ನು 100 ಕುಲಗಳಾದರೂ ಕೂಡ ಒಂದೇ ಬಾವಿಯಲ್ಲಿ ಮುಳುಗುವಂತೆ ಮಾಡಿರ್ತಕ್ಕಂಥ ಹಜರತ್ ಮೌಲಾಲಿಯವರು, ಇಮಾಮ್ ಹಸನ್ ಹುಸೇನ್, ಆ ಒಂದು ಪರಂಪರೆ ಇದೆ. ಆ ಪರಂಪರೆಯ ಎಲ್ಲ ಇಮಾಮರುಗಳಿಗೆ, ಶರಣರಿಗೆ ಈ ಸಂದರ್ಭದಲ್ಲಿ ಗೌರವ ಸಲ್ಲಿಸುತ್ತಾ, ಹಾಗೆಯೇ ಸಭೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಕಂಪ್ಲಿಯ ಗೌರವಾನ್ವಿತ ಗುರುವರೆಯರಾಗಿರ್ತಕ್ಕಂಥ ಗುರುಗಳಿಗೆ, ಹಾಗೆ ನನ್ನ ಪ್ರೀತಿಯ ಅಬ್ಬಾಸ್ ಅಲಿ ಅಪ್ಪಾಜಿಯವರಿಗೆ, ಮಿತ್ರರು, ಸಹಚರರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಪೀರಂಗಣ್ಣ ಅಪ್ಪಾಜಿಯವರಿಗೆ, ಸಿರಾಜ್ ಪಾಷಾ ಅಪ್ಪಾಜಿಯವರಿಗೆ, ಹಾಗೆ ಹುಸೇನ್ ಪಾಷಾ ಅಪ್ಪಾಜಿಯವರಿಗೆ, ಗುರುಗಳಾಗಿರ್ತಕ್ಕಂಥ ಹುಸೇನ್ ಪಾಷಾ ಸಿಂಧನೂರು ಸಾಹೇಬರಿಗೆ, ಸಭೆಯ ಮೇಲೆ ಸಭೆಯ ಕೆಳಗೆ ಆಸೀನರಾಗಿರ್ತಕ್ಕಂಥ ಇದೀಗ ನಮ್ಮ ನೀಲಗುಂದದ ಮಂಜುನಾಥ್ ಅಜ್ಜ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನೇ ಕೋರ್ತೇನೆ. ಕೆಳಗೆ ಆಸೀನರಾಗಿ ಹಾಗೆ ಒಂದು ನೀಲಗುಂದ ಅಪ್ಪಾಜಿ ಅವರಿಗೆ ಒಂದು ಸನ್ಮಾನ ಪ್ರೀತಿಯ ಕಂಪ್ನಿಯ ಸಹೋದರರಿಂದ. ಕಂಪ್ನಿ ಗ್ರಾಮದ ಗುರು ಹಿರಿಯರಿಗೂ, ಹಿರಿಯ ತಾತ್ಮರಿಗೂ, ಎಲ್ಲರಿಗೂ ಈ ಸಂದರ್ಭದಲ್ಲಿ ಶರಣುಗಳನ್ನ ತಿಳಿಸ್ತಾನೆ, ಸಲಾಮುಗಳನ್ನ ತಿಳಿಸ್ತಾನೆ. ಜಲಾಲುದ್ದೀನ್ ರೂಮಿ ಅವರು ಒಂದು ಮಾತು ಹೇಳ್ತಾರೆ, ವಿಚಾರಗಳನ್ನ ಎತ್ತರಿಸು ದನಿಯನ್ನಲ್ಲ, ವಿಚಾರಗಳನ್ನ ಎತ್ತರಿಸು ದನಿಯನ್ನಲ್ಲ. ಹೂವು ಅರಳುವುದು ಮಳೆಯಿಂದಲೇ ಹೊರತು ಗುಡುಗು ಸಿಡಿಲಿನ ಆರ್ಭಟದಿಂದಲ್ಲ ಅಂತ. ಅದಕ್ಕೆ ನಾವು ನಮ್ಮ ವಿಚಾರಗಳು ಎತ್ತರವಾಗಿದ್ರೆ, ದೂರದೃಷ್ಟಿಯಿಂದ ಕೂಡಿದ್ರೆ ನಮ್ಮನ್ನ ಈ ಸಮಾಜ ಗೌರವಿಸ್ತದೆ. ಹಾಗೆ ಈ ಪರಂಪರೆಯಲ್ಲಿ ನಡೀತಕ್ಕಂಥ ಸೇವಾ ಶರಣರಿದ್ದೀರಿ, ಯಾರಿಗೆ ಗೊತ್ತು ಯಾರು ಈ ಕೂತಿರ್ತಕ್ಕಂಥ ಕೆಳ ಕೂತಿರೋರಾಗ್ಲಿ ಮೇಲೆ ಕೂತಿರೋರು ಯಾರು ಮುಂದಿನ ದಿನಮಾನಗಳಲ್ಲಿ ಅಲ್ಲಮಪ್ರಭುಗಳು ಆಗ್ತಾರೋ, ಯಾರು ಮುಂದಿನ ದಿನಗಳಲ್ಲಿ ಬಸವಣ್ಣನ ಆಗ್ತಾರೋ, ಯಾರು ಮುಂದಿನ ದಿನಗಳಲ್ಲಿ ಜಗತ್ತೇ ತಿರುಗಿ ನೋಡುವಂತಹ ಶರಣರಾಗ್ತಾರೋ ಯಾರಿಗೆ ಗೊತ್ತು. ಅದಕ್ಕಾಗಿ ನಿಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ, ಯಾಕಂದ್ರೆ ಒಂದ ಹೊಟ್ಟೆಯಾಗಿ ಹುಟ್ಟಿರ್ತಕ್ಕಂಥ ಅಣ್ಣ ತಮ್ಮಂದ್ರ ಒಂದು ಕಡೆ ಕೂಡಂಗಿಲ್ಲ ಈಗಿನ ಕಾಲ ಬಂದಾಗ. ಇಂಥ ಸಂದರ್ಭದಾಗ ಎಲ್ಲೆಲ್ಲಿಂದಲೂ ಎಲ್ಲೆಲ್ಲಿಂದಲೂ ಕರೆಸಿ ನಮ್ಮೆಲ್ಲರನ್ನು ಈ ತರ ಕೂಡ ಹಾಕಿ ವಿಚಾರಗಳನ್ನ ಹಂಚಿಕೊಳ್ಳುವಂತೆ ಮಾಡಿರ್ತಕ್ಕಂಥ ಕಂಪ್ಲಿ ತಾಲೂಕಿನ ಅಲಾವಿ ಸಂಘದ ಅಧ್ಯಕ್ಷರು ಮತ್ತು ಅಜ್ಜವರು ಆಗಿರ್ತಕ್ಕಂಥ ಮೈನುದ್ದೀನ್ ಸಾಹೇಬರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾರೆ. ಪ್ರೀತಿಯ ಸೇವಾ ಶರಣರೇ, ಏನಪ್ಪ ಇದು ಯಾವ್ದು ಮಾಡಕತ್ಬಿಟ್ಟಾರ ಅಲಾವಿ ಸಂಘ ಅಂತ ಅದಂತ ಇದಂತ ಏನ್ ಮಾಡಕತ್ತಾರ ಏನ್ ಮಾಡಕತ್ತಾರ ಅಂತೇಳಿ ಬಹಳಷ್ಟು ಜನ ತಲೆ ಕೆರ್ಕೊಂಡಿರ್ತೀರಿ, ಅದು ಗೊತ್ತೈತೆ ನನಗೆ. ಇದಕ್ಕೊಂದು ಸ್ಪಷ್ಟನೆ ಕೊಡ್ಬೇಕಾಗಿತ್ತು. ಹಾಗಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿ ಪೂಜ್ಯರಿಂದ ಒಂದು ಆಶೀರ್ವಚನ ಮಾಡಿ ಮಾರ್ಗದರ್ಶನ ಮಾಡಿಸಿ ಪೂಜ್ಯರ ಅಬ್ಬಾಸ್ ಅಪ್ಪಾಜಿಯವರು ಹೇಳಿದ್ರು, ನಾವು ಪಾಬಂದಿಯಿಂದ ಇರಬೇಕು, ನಮ್ಮ ನಡೆಯಲ್ಲೂ ನುಡಿಯಲ್ಲಿ, ನಡೆಯಲ್ಲಿ ಎಚ್ಚೆತ್ತು ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ ಹಿಡಿದಿರ್ತ ಲಿಂಗ ಒಡಮರಳಿ ಕಚ್ಚುವ ಎಡನಾಗ ನೋಡ ಅಂತ. ಅದಕ್ಕ ನಾವು ಹೆಂಗ ನುಡಿತೀವಿ ನಮ್ಮ ನಡಿನೂ ಹಂಗ ಇರ್ಬೇಕಂತ. ಅದಕ್ಕ ನಮ್ಮ ನಡಿ ಒಳಗ ಸುತ್ತ ಇಟ್ಕೊಳ್ರಿ, ಸುತ್ತ ಇಟ್ಕೊಳ್ರಿ, ಸುತ್ತ ಇಟ್ಕೊಳ್ರಿ ಅಂತೇಳಿ ಅಪ್ಪಾಜಿಯವರು ಹೇಳಿದ್ರು. ಯಾಕಂದ್ರೆ ನಮ್ಮನ್ನ ಇನ್ನೊಬ್ಬರು ಗೌರವಿಸ್ಬೇಕು, ಇನ್ನೊಬ್ಬರು ಗೌರವ ಭಾವದಿಂದ ನಮ್ಮನ್ನು ಕಾಣ್ಬೇಕಂದ್ರ ನಾವು ಈ ಕುಡಿಯೋದು, ಇಸ್ಪೀಟ್ ಆಡೋದು, ಓಡದ ಕುಂದ್ರೋದು ಅಂತವೆಲ್ಲ ಬಿಟ್ಟು ನಾವು ನಮ್ಮ ಆಧ್ಯಾತ್ಮಿಕ ಮಾರ್ಗದೊಳಗ ನಾವು ನಡಿಬೇಕು. ಆಧ್ಯಾತ್ಮಿಕ ಮಾರ್ಗದೊಳಗ ನಾವು ನಡೀತಪ್ಪ ಅಂದ್ರ ದಾರ್ಯಾಗ ಹೋಗೋ ನಮಗೆ ಮರ್ಯಾದೆ ಕೊಡ್ತಾರೆ. ಇಲ್ಲ ನಮಗೆ ಖಾಲಿ ಪುಕ್ಷಟೆ ನಮಗೆ ಮರ್ಯಾದೆ ಕೊಡ್ಬಾರ್ದು, ದೇವ್ರು ಹಿಡಿದೆ ಮನ್ಯಾಗ ಉಡಿ ಬಟ್ಟೆ ಬಿಚ್ಚಾಕಿದೆ ಮನೆಗೆ ಹೋಗಿ ಕುಂತೆ ಅಂತಂದ್ರೆ ಯಾರು ಮರ್ಯಾದೆ ಕೊಡಂಗಿಲ್ಲ. ನಾವು ಶರಣರ ಮಾರ್ಗದೊಳಗೆ ನಡಿಬೇಕು. ಶರಣರ ಮಾರ್ಗ ಅಂದ್ರೆ ಏನು? ಒಳ್ಳೆಯದನ್ನ ನುಡಿಯೋದು, ಒಳ್ಳೆಯದನ್ನ ಮಾಡೋದು, ಒಳ್ಳೆಯ ಆಲೋಚನೆಯನ್ನ ಮಾಡೋದು.
ಇನ್ನೊಬ್ಬರಿಗೆ ಕೇಡನ್ನ ಬಯಸದೇ ಇರುವುದು, ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬ ಬಯಸುವುದು, ಇದು ಶರಣರ ಮಾರ್ಗ ಆಗಿರ್ತದೆ. ಹಾಗಾಗಿ ಈ ಅಲಾವಿ ಸಂಘ ಅಂತಕ್ಕಂಥದ್ದನ್ನ ಏನಕ್ಕೆ ಮಾಡಿದವಪ್ಪ ಅಂತಂದ್ರೆ, ಬಹಳಷ್ಟು ಕಡೆ ನಮ್ಮ ಅಲಾವಿ ಪರಂಪರೆ ಏನಿದೆ, ಮೊಹರಂ ಪರಂಪರೆ, ಈ ಮೊಹರಂ ಅಂತಕ್ಕಂತಹದ್ದು ನಿಷೇಧಕ್ಕೊಳಪಡ್ತಾ ಇದೆ. ಆಯಾ ಕೆಲವೊಂದು ಗ್ರಾಮಗಳಲ್ಲಿ ಏನಾಗ್ತಾ ಇದೆ, ಕೆಲವೊಂದು ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಯಾವುದೋ ಒಂದು ಮನಸ್ತಾಪದಿಂದನೋ ಯಾರೋ ಒಬ್ಬ ಮನುಷ್ಯ ಏ ಹಬ್ಬ ಬೇಡಪ್ಪ ಅಂತ ಅಂದ ತಕ್ಷಣ ಹಬ್ಬನೇ ನಿಂತು ಹೋಗ್ತದೆ. ಅದಕ್ಕೆ ನಾವು ಈ ಒಂದು ಆಲೋಚನೆ ಇಟ್ಕೊಂಡು ಮೊಹರಂಗೆ ಈ ಅಲಾವಿ ಪರಂಪರೆ, ಯಾಕಂದ್ರೆ 100 ಕುಲಗಳು ಸೇರಿ ಒಂದ ಬಾವಿಯಲ್ಲಿ ಮುಳುಗ್ಯಾವು. 100 ಕುಲ ಸೇರಿ ಈ ಅಲಾವಿ ಮೊಹರಂ ಅಂತಕ್ಕಂಥ ಒಂದು ಪರಂಪರೆ ಒಳಗ ನಾವೆಲ್ಲರೂ ಸೇರ್ತೀವಿ. ಯಾಕಂದ್ರೆ ಇಲ್ಲಿ ಇದು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಬದುಕ್ತಕ್ಕಂಥ ಜನರು ನಾವೆಲ್ಲ, ಸಾಂಸ್ಕೃತಿಕರು, ಶ್ರಮಿಕರು ನಾವು. ಇಂತಹ ಒಂದು ಆಚರಣೆಗಳಿಗೆ, ನಮ್ಮ ಆಚರಣೆಗಳಿಗೆ ಆಡಳಿತ ವರ್ಗದಿಂದ ಬೇರೆ ಬೇರೆ ಕಾರಣಗಳಿಗಾಗಿ ನಮ್ಮ ಆಚರಣೆಗಳು, ನಮ್ಮ ಭಾವನೆಗಳು ಮೊಟಕುಗೊಳ್ತಾ ಇವೆ. ಅದಕ್ಕಾಗಿ ನಾವು ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಇದು ಒಂದು ನಾವು ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗೈತಿ. ನಾವು ಜಗತ್ತಿನಾಗ ಅದೀವಪ್ಪ, ನಾವು ಜಗತ್ತಿನಾಗ ಅದೀವ ಅಂತೇಳಿ ನಾವು ತೋರಿಸ್ಬೇಕಾಗಿತ್ತು. ಅದಕ್ಕ ನಾವು ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕಾಗುತ್ತ, ನಾವು ಈ ಜಗತ್ತಿನಾಗ ಅದೀವಿ ಅಂತೇಳಿ ತೋರಿಸ್ಬೇಕಾಗ್ತದ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ನಾವು ಆಯಾ ಗ್ರಾಮಗಳಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಲಿ ನಾವು ಇಂಥ ಕಾರ್ಯಕ್ರಮಗಳನ್ನ ಶರಣರನ್ನ ಜೋಡಿಸುವ ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು. ಬೀದರ್ ಕಡೆಯಿಂದ ಒಬ್ರು ಕಾಲ್ ಮಾಡಿದ್ರು, ಎಲ್ರಿ ಆಚಾರ ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಬೀದರ್ ಕಡೆಯಿಂದ, ನಮ್ಮ ಮಂಜುನಾಥ ಅಜ್ಜವರು ಒಂದು ತುದಿಗಾಲಿನಿಂದ ನಾವು ಕಾರ್ಯಕ್ರಮ ಮಾಡೋಣ ಅಜ್ಜರ, ನಾವು ಕೂಡ ಸಂಘಟಕರಾಗೋಣ. ನಾವು ಈ ರಾಯಚೂರು ಜಿಲ್ಲಾ ಭಾಗದೊಳಗ ಕೆಲವೊಂದಿಷ್ಟು ಮೊಹರಂ ಬ್ಯಾನ್ ಆಗಿತ್ತು, ಕೆಲವೊಂದು ಗ್ರಾಮಗಳೊಳಗ ಮೊಹರಂ ನಿಷೇಧ ಆಗಿತ್ತು. ಅದಕ್ಕೆ ನಾವು ಮಾನ್ಯ DC ಸಾಹೇಬರು ಮತ್ತು SP ಸಾಹೇಬರನ್ನು ಭೇಟಿಯಾಗಲಿಕ್ಕೆ ಹೋಗಿದ್ವಿ. ಅವ್ರ ಪಾಪ ನಮ್ಮನ್ನು ನೋಡಿ ಅತ್ಯಂತ ಗೌರವದಿಂದ ನಮಗೆ ಬರಮಾಡಿಕೊಂಡು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ರು. ಇಲ್ರಿ ಆಚಾರ, ಈಗ ಆಗೈತಿ, ಮುಂದಿನ ಸಲ ಇದಕ್ಕೆ ಕೂಲಂಕುಷವಾಗಿ ನಾವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋತೀವಿ, ಸಡನ್ ಆಗಿ ಬ್ಯಾನ್ ಮಾಡಲ್ಲ ಅಂತ ಹೇಳಿದ್ರು. ನಾವು ಹೇಳಿದ್ವಿ, ನಾವು ಮೊಹರಂ ನಮ್ಮ ಧರ್ಮಾತೀತವಾಗಿ ಜಾತ್ಯತೀತವಾಗಿ ನನ್ನ ಎಲ್ಲವನ್ನು ತೊರೆದು ನಮ್ಮ ನಮ್ಮ ಪಾಡಿಗೆ ನಾವು ಆಚರಣೆಗಳನ್ನ ಮಾಡ್ತೇವೆ. ನೀವು ಈ ರೀತಿ ನಿಷೇಧ ಹೇರಿದ್ರೆ ನಾವು ನಮ್ಮ ಭಾವನೆಗಳಿಗೆ, ನಮ್ದು ಒಂದು ಭಾವನೆಗಳಿಲ್ವಾ ಅಂತ ಕೇಳಿದಾಗ, ಇಲ್ರಿ ಆಚಾರ, ಇದಕ್ಕೆ ಕ್ಷಮ ಮಾಡ್ರಿ, ನಮ್ಗೆ ಪ್ರಾಥಮಿಕ ವರದಿಗಳು ಬಂದವು, ಹೀಗಾಗಿ ನಾವು ಗ್ರಾಮಗಳಲ್ಲಿ ಮೊಹರಂ ನಿಷೇಧ ಮಾಡಿದ್ವಿ ಅಂತಂದ್ರು ಅವರು. ಅದಕ್ಕೆ ನಾವು ಹೇಳಿದ್ವಿ, ಇಲ್ಲ ನೀವು ಇದೇ ತರ ಕ್ಷುಲ್ಲಕ ಕಾರಣಗಳಿಗಾಗಿ ನೀವೇನಾದರೂ ಈ ತರ ನಿಷೇಧ ಹೇರುವುದನ್ನು ಕೆಲಸ ಮಾಡಿದ್ರೆ ನಾವು ಮಸೀದಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಮೊಹರಮನ್ನ ನಿಮ್ಮ ಕಚೇರಿ ಮುಂದೆ ನಾವು ಮಾಡ್ತೇವೆ ಅಂತ ಹೇಳಿದ್ವಿ ನಾವು.
ನಿಮ್ಮ ಕಚೇರಿಗಳ ಮುಂದೆ ನಮ್ದೇನು ಕೆಲಸ, ಲೋಬನ ಮಸೀದಿಯಾಗ ಬಿಡ್ತೀರಿ, ನಿಮ್ಮ ಕಚೇರಿ ಮುಂದೆ ಉದ್ದ ನಿಟ್ಟು ಲೋಬನ ಹಾಕ್ತೀವಿ ನೋಡ್ರಪ್ಪ ಅಂತ ಹೇಳಿದ್ರು. ಅದಕ್ಕೆ ಇದು ಒಂದ್ಸಲ ಕ್ಷಮಿಸ್ರಿ, ಇನ್ನೊಂದ್ಸಲ 10 ಅಲ್ಲ 20 ಸಭೆ ಆದ್ರೂ ಪರವಾಗಿಲ್ಲ ಅಂತ ಸಭೆಯನ್ನ ಮಾಡಿ ಇದಕ್ಕೆ ಎಲ್ಲಾ ಮನಸ್ಸುಗಳನ್ನ ಒಗ್ಗೂಡಿಸಿ ಮತ್ತೆ ನಮ್ಮ ಮೊಹರಮನ್ನ ಎಲ್ಲೆಲ್ಲಿ ನಿಷೇಧ ಆಗೈತೆ ಅಲ್ಲೆಲ್ಲ ನಾವು ಮಾಡ್ತೇವೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟರು. ಅದಕ್ಕಾಗಿ ಪ್ರೀತಿಯ ಶರಣರೇ, ನಾವೆಲ್ಲರೂ ಈ ಮೊಹರಂ ಏನಿದೆ ಇದಕ್ಕೆ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಆಚರಣೆ ಮಾಡ್ತಕ್ಕಂಥ ಈ ಒಂದು ಪರಂಪರೆಯನ್ನ ಉಳಿಸಿಕೊಳ್ಬೇಕಾಗಿದೆ. ಯಾಕಂದ್ರೆ ನಾವು ನೋಡ್ತೇವೆ ಈ ಜಗತ್ತಿನಲ್ಲಿ ನೋಡಕತ್ತೀವಿ, ಧರ್ಮ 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 ಧರ್ಮ, ಎತ್ತ ಹೋದ್ರೆ ಧರ್ಮ ಅನ್ನೋ ಒಂದು ಗಲಾಟೆಗಳು ಸಂಘರ್ಷಗಳು ಮುಗುಲಿ ಮುಟ್ಟಾಕತ್ತವು. ಇದು ಅಂದ್ರೆ ಇದೇ ತರ ನಾವು ಮುಂದುವರಿತಂದ್ರೆ ಏನಾಗ್ತದಂದ್ರ ನಮ್ಮ ಏನಾಗ್ತದ, ಕೋಲಾಹಲ ಗಲಾಟೆ ಇದರಲ್ಲೇ ನಾವು ಬದುಕ್ತಾವು ಹೋಗ್ತಾವು ಹೋಗ್ಬೇಕಾಗ್ತದೆ. ಅದಕ್ಕ ನಾವು ಈ ಸಮಾಜದಲ್ಲಿ ಭಾರತದೊಳಗ ಈ ನಾಡಿನೊಳಗ ಶಾಂತಿ, ಸೌಹಾರ್ದತೆ, ಅಣ್ಣ ತಮ್ಮನ ಭಾವನೆ, ಸಹೋದರ ಭಾವನೆ, ಮತ್ತೆ ನಾವು ನಾವು ನಮ್ಮ ನಮ್ಮ ಹಿರಿಯರು ಕೊಟ್ಟು ಹೋಗಿರ್ತಕ್ಕಂಥ ನಾವು ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಟ್ಟು ಹೋಗ್ಬೇಕಾಗ್ತದೆ. ಅಂದ್ರೆ ಈ ಪರಂಪರೆ ಉಳಿಬೇಕಂದ್ರೆ ಅಶೂರ್ಖಾನೆಗಳು ಉಳಿಬೇಕು, ಮಸೂದಿಗಳು ಉಳಿಬೇಕು. ಮಸೂದಿಗಳು ಉಳಿಬೇಕಂದ್ರೆ ಏನ್ ಮಾಡ್ಬೇಕು, ನಾವು ಸರ್ಕಾರದ ಗಮನಕ್ಕೆ ತರಬೇಕು. ನೋಡ್ರಪ್ಪ, ನಾವು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲ ಜಾತಿಯ ಜನರು ಧರ್ಮದ ಜನರು ನಾವು ಒಂದಾ ಕಡೆ ಕೂಡಿ ಒಂದು ವೇದಿಕೆ ಐತಿ, ಅದು ಅಶೂರ್ಖಾನ ಅಂತ. ಅದಕ್ಕೆ ಆ ಅಶೂರ್ಖಾನಕ್ಕೆ ನಿಮ್ಮ ಕಡೆಯಿಂದ ಸರ್ಕಾರದ ಕಡೆಯಿಂದ ನಮಗೆ ಸಹಾಯಧನ ಕೊಡ್ರಿ ವರ್ಷಕ್ಕೊಮ್ಮೆ ಅಂತ ಹೇಳ್ಬೇಕು ಅವ್ರಿಗೆ. ಹೇಳ್ಬೇಕಂದ್ರೆ ಏನ್ ಮಾಡ್ಬೇಕು, ಒಬ್ಬರ ಹೋಗಿ ಹೇಳಿದ್ರೆ ಆಗುತ್ತೆ ಹಾಗಲ್ಲ, ಸಂಘಟಕರಾಗಬೇಕು. ಸಂಘಟಕರಾಗಿ ಹೋಗಿ ಹೇಳಿದ್ರೆ ಅವರಿಗೆ ನಮ್ಮ ಧ್ವನಿ ಸರ್ಕಾರದ ಕಿವಿಗೆ ಬೀಳ್ತದ, ಸರ್ಕಾರ ನಮಗೆ ಸ್ಪಂದಿಸ್ತದೆ. ಅದಕ್ಕೆ ನಾವು ಸಂಘಟಕರಾಗದೆ ಆಮೇಲೆ ಈ ಮುಜಾವರ್ಗಳಿಗೆ, ಸೇವಾ ಶರಣರಿಗೆ ಗೌರವಧನವನ್ನ ಬರುವ ರೀತಿಯಲ್ಲಿ ಈ ಬೇರೆ ಬೇರೆ ಜಿಲ್ಲೆಗಳ ಬೇರೆ ಬೇರೆ ರಾಜ್ಯದೊಳಗ ಸೇವಾ ಶರಣರಿಗೆ, ಈ ಕುದುರೆಗಾರರಿಗೆ ಅಂತೇಳಿ ಅವರಿಗೆ ಗೌರವಧನ ಸರ್ಕಾರದ ಕಡೆಯಿಂದ ಬರ್ತದೆ. ಅದು ಬರಲಿಕ್ಕಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ಹಸಿರು ಖಾನೆಗಳಿಗೆ ಅದು ಬರ್ಬೇಕಲ್ಲ, ಆ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ಬೇಕಾಗ್ತದೆ. ಅದಕ್ಕಾಗಿ ನಾವು ಹಸಿರು ಖಾನೆಗಳು ಕೆಲವು ಕಡೆ ಹಸಿರು ಖಾನೆಗಳೇ ಇಲ್ಲ, ಆದ್ರೆ ಅದ್ರ ಕಡೆ ಗಮನ ಕೊಡ್ಬೇಕಾಗುತ್ತೆ. ಕೆಲವು ಕಡೆ ಹಸಿರು ಖಾನೆಗಳು ಬಿದ್ದು ಹೋಗಿವೆ, ಅದ್ರ ಕೆಲವು ಅದ್ರ ಕಡೆ ಗಮನ ಕೊಡ್ಬೇಕಾಗುತ್ತೆ. ನಾವೇನಾದ್ರೂ ಕೈಲಿ ಹಾಕಬೇಕಾಗಿಲ್ಲ, ನಾವು ಸರ್ಕಾರದ ಗಮನಕ್ಕೆ ತಂದ್ರೆ ಸಾಕು. ಸಂಘಟಕರಾಗುವುದರ ಮೂಲಕ ನಾವು ಸರ್ಕಾರದ ಕಡೆ ಸರ್ಕಾರದ ಗಮನವನ್ನು ನಾವು ಇತ್ತ ಸೆಳಿಬೇಕು. ಹಾಗಾದ್ರೆ ಏನಾಗ್ತದೆ ಅಂತಂದ್ರೆ ನಾವು ಸರ್ಕಾರ ನಮಗೆ ಸ್ಪಂದಿಸ್ತದ, ನಮ್ಮ ಹಸಿರು ಖಾನೆಗಳಿಗೆ ಅನುದಾನವನ್ನ ಬಿಡುಗಡೆ ಮಾಡುವ ಪ್ರಯತ್ನವನ್ನ ಮಾಡ್ತದೆ. ಯಾಕಂದ್ರೆ ವಕ್ಫ್ ಬೋರ್ಡ್ ಕೂಡ ಎಷ್ಟೋ ಹಸಿರು ಖಾನೆಗಳಿಗೆ ಹಳೆಯ ಕೆಲವೊಂದು ಊರುಗಳಿಗೆ ಹೊಳ್ಳಿ ಕೊಡಂಗಿಲ್ಲ, ಆ ಹಸಿರು ಖಾನೆಗಳು ವಕ್ಫ್ ಬೋರ್ಡ್ ರಿಜಿಸ್ಟರ್ ಕೂಡ ಇಲ್ಲ. ಇಂಥ ಒಂದು ವ್ಯವಸ್ಥೆ ಒಳಗ ನಾವು, ಯಾಕಂದ್ರೆ ನಮಗೆ ನಮ್ಮ ಪರಂಪರೆ ಒಳಗೆ ಆದಷ್ಟು ಜನ ಮುಕ್ತರಿದ್ದೀವಿ, ಅವಿದ್ಯಾವಂತರಿದ್ದೀವಿ, ಅನಕ್ಷರಸ್ಥರಿದ್ದೀವಿ. ಯಾಕಂದ್ರೆ ನಮ್ಗೆ ಯಾಕೆ ಬೇಕಾಗಿದ್ದಪ್ಪ, ನಮ್ಮ ಹಸಿರು ಖಾನ, ನಮ್ಮ ಊರು, ನಮ್ಮ ದೇವರು ಇಷ್ಟು ಸಾಕು ಅನ್ನೋ ಒಂದು ನಿಟ್ಟಿನೊಳಗೆ ನಾವು ಬದುಕ್ತಾ ಇದ್ದೀವಿ.
ಅದಕ್ಕೆ ಒಬ್ಬ ಶರಣರು ಹೇಳ್ತಾರೆ, ತುಕ್ಕು ಹಿಡಿದು ಉಳಿಯುವುದಕ್ಕಿಂತ ತಿಕ್ಕಿ ಬಳಸಿ ಅಳಿಯುವುದು ಮೇಲಯ್ಯ, ತುಕ್ಕು ಹಿಡಿದು ಉಳಿಯುವುದಕ್ಕಿಂತ ತಿಕ್ಕಿ ಬಳಸಿ ಅಳೆಯುವುದು ಮೇಲಯ್ಯ, ಹುಳ ಹತ್ತಿ ಕೊಳೆಯುವುದಕ್ಕಿಂತ ಮಣ್ಣ ಬೆರೆತು ಮೊಳೆಯುವುದು ಮೇಲಯ್ಯ, ಇಟ್ಟು ನುಸಿ ಮುಟ್ಟಿ ನಶಿಸುವುದಕ್ಕಿಂತ ಉಂಡು ಮಲಗಿ ಬೊಜ್ಜು ಬೆಳೆಸುವುದಕ್ಕಿಂತ ಮಾಡಿ ಮಾಡಿ ಮಡಿಯುವುದು ಮೇಲಯ್ಯ, ಓದಿ ಬೋಧಿಸಿ ವಾದಿಸುವುದಕ್ಕಿಂತ ಅರಿತು ಆಚರಿಸಿ ಆದರ್ಶವಾಗುವುದು ಮೇಲಯ್ಯ, ಸ್ವತಂತ್ರ ಧೀರ ಸಿದ್ದೇಶ್ವರ ಮಣಿಯ ನೆನೆಸಿ ದಣಿಯುವುದಕ್ಕಿಂತ ಜನರ ತಣಿಸಿ ಕುಣಿಯುವುದು ಮೇಲಯ್ಯ ಅಂತೇಳಿ ಶರಣರು ಹೇಳ್ತಾರೆ. ನಾವು ನಮ್ಮ ಆಚರಣೆಗಳೊಂದಿಗೆ ನಮ್ಮ ಶರಣರನ್ನ, ನಮ್ಮ ಶರಣರ ನಡೆನುಡಿಗಳನ್ನ, ಅವರಲ್ಲಿ ಬದಲಾವಣೆಗಳನ್ನ ತರಬೇಕು ಅಂತ ಕೆಲಸವನ್ನ ಹಿರಿಯರು ಹೇಳ್ತಕ್ಕಂಥ ಮಾರ್ಗದರ್ಶನವನ್ನ ನಾವು ಪಡಿಬೇಕು. ಹಾಗಾದಾಗ ಮಾತ್ರ ನಾವು ಅಲವಿ ಸಂಘ ಮಾಡಿರ್ತಕ್ಕಂಥ ಸಾರ್ಥಕ ಆಗ್ತದೆ, ನಾವು ಸಂಘಟಕರಾಗಿರ್ತಕ್ಕಂಥ ಸಾರ್ಥಕ ಆಗ್ತದೆ. ನಾವೆಲ್ಲರೂ ಒಗ್ಗಟ್ಟಾಗೋಣ, ನಾವೆಲ್ಲರೂ ಸೇರೋಣ, ನಮ್ಮ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಾವು ನಾವು ಮಾತಾಡಿಕೊಳ್ಳೋಣ, ಚರ್ಚೆ ಮಾಡೋಣ. ನಮ್ಮ ನಮ್ಮ ಕಡೆಯಿಂದ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದ್ದಲ್ಲಿ, ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ದಲ್ಲಿ ದಯಮಾಡಿ ಕ್ಷಮಿಸಿ. ಹಾಗೆ ನಮ್ಮ ಮೈನುದ್ದೀನ್ ಅವರು ಬಹಳ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿನ್ನೆ ಅವರಿಗೆ ಜ್ವರ ಇದಾವೆ ಸಿಕ್ಕಾಪಟ್ಟೆ, ಈಗಲೂ ಅವ್ರ ಮೈಯಲ್ಲಿ ಜ್ವರ ಇದೆ. ನಾನು ಬಂದ ತಕ್ಷಣ ಮುಟ್ಟಿ ನೋಡಿದೆ, ಜ್ವರ ಇದಾವೆ. ಬೆಳಗ್ಗೆ 6 ಗಂಟೆಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡ್ಬಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ. ಅವರಿಗೆ ಈ ಕಾರ್ಯಕ್ರಮದೊಳಗ, ಈ ವೇದಿಕೆ ಒಳಗ ಸಣ್ಣ ಪುಟ್ಟ ವ್ಯತ್ಯಾಸಗಳು ಏನಾದರೂ ನಿಮ್ಮ ಗಮನಕ್ಕೆ ಬಂದ್ರೆ ದಯಮಾಡಿ ಅವ್ರ ಪರವಾಗಿ ನಾನು ಕೈ ಮುಗಿತಾನೆ. ದಯವಿಟ್ಟು ಆ ಒಂದು ವ್ಯತ್ಯಾಸಗಳನ್ನ ಒಟ್ಟಿಗೆ ಹಾಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಪ್ರೀತಿಯ ಪೂರ್ವಕ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮತ್ತೇನಾದರೂ ಕೇಳುವುದು ಅಂತಂದ್ರೆ ನಮ್ಮ ಕಂಪ್ಲಿ ತಾಲೂಕಿನವರು ತಮಗೆ ವಿನಂತಿಯನ್ನು ಹೇಳ್ತಾರೆ. ಮತ್ತೇನಾದ್ರು ಹೇಳೋದು ಅದೇ ಗೌರವಧನದ ಬಗ್ಗೆ ಹೇಳ್ತಾ ಇದ್ದಾರೆ. ಸರ್ಕಾರದ ಕಡೆಯಿಂದ ಅಲಾವಿ ಶರಣರಿಗೆ ಅದು ಎಷ್ಟೇ ಆಗಲಿ ಗೌರವಧನ ಬರುವ ರೀತಿಯಲ್ಲಿ ಏನಾದರೂ ಮಾಡೋಣ್ರಿ ಅಜ್ಜಾರ ಅಂತ ಹೇಳಕತ್ತಾರ. ಅದು ಮುಂದಿನ ದಿನಗಳಲ್ಲಿ ನಾವು ಸಂಘಟಕರಾಗೋಣ. ಆ ರೀತಿ ಸಂಘಟಕರಾದರೆ ಸಂಘಟನೆ ಮೂಲಕ ನಾವೇನಾದರೂ ಸರ್ಕಾರದ ಮುಂದೆ ನಾವು ಈ ಮನವಿಯನ್ನು ಇಟ್ಟರೆ ಸರ್ಕಾರ ಹೇಗೆ ಸ್ಪಂದಿಸ್ತದೋ ಅಂತ ನೋಡ್ಬೇಕು. ನಾವು ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಬೇರೆ ರಾಜ್ಯಗಳಲ್ಲಿ ಆ ರೀತಿ ಇದೆ. ಮುಜಾವರ್ಗಳಿಗೆ ಗೌರವಧನ ಅಂತ ಇದೆ, ಅಶೂರ್ ಖಾನ್ಗಳಿಗೆ ಅನುದಾನ ಅಂತ ಇದೆ, ಸೇವಾ ಶರಣರಿಗೆ ಗೌರವಧನ ಅಂತ ಇದೆ. ಆ ರೀತಿ ಆ ನಿಟ್ಟಿನೊಳಗೆ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಇವರ ಆಶಯಗಳೇನಿದಾವೆ, ನಮ್ಮ ಆಶಯಗಳೇನಿದಾವೆ, ಅವು ಈಡೇರ್ತವೆ. ಅದಕ್ಕಾಗಿ ಅದನ್ನೇ ಹೇಳ್ತಿದ್ದಾರೆ ಶರಣರು. ತೆಲಂಗಾಣದಲ್ಲಿ ಯಾರು ಸೇವಾ ಶರಣರಿದ್ದಾರೆ, ಅಲಂಬರ್ದಾರಗಳಿದ್ದಾರೆ, ಕುದುರೆಕಾರರಿದ್ದಾರೆ, ಅವರಿಗೆ ತೆಲಂಗಾಣದೊಳಗ ಅವರಿಗೆ ತಿಂಗಳಿಗೆ ಇಂತಿಷ್ಟು ಅಂತೇಳಿ ಗೌರವಧನ ಬರಲಿಕ್ಕತ್ತದ. ಆ ರೀತಿಯಲ್ಲಿ ಏನಾದರೂ ನಾವು ಸರ್ಕಾರದ ಮುಂದೆ ಮನವಿ ಇಡೋಣ ಅಂತ ಹೇಳಿಕತ್ತಾರೆ. ಅದು ಖಂಡಿತವಾಗ್ಲೂ ನಾವೆಲ್ಲರೂ ಸಂಘಟಕರಾಗೋದ್ರ ಮೂಲಕ ಈ ಮನವಿಯನ್ನು ಮುಂದಿಟ್ಟರೆ ಅದು ಆಗುತ್ತೆ ಅನ್ನೋದು ನಮ್ಮ ಭರವಸೆ ಕೂಡ ಇದೆ. ಹಾಗಾಗಿ ಮೈನುದ್ದೀನ್ ಅಜ್ಜ ಅವರು ಕೂಡ ಇದರ ಕಾರ್ಯಕ್ರಮದ ಬಗ್ಗೆ ಉದ್ದೇಶಿಸಿ ಒಂದಷ್ಟು ಮಾತಾಡ್ತಾರೆ. ಪಾಪ ಅವರು ಸಂಕೋಚ ಸ್ವಭಾವದವರು ಅಜ್ಜವರು. ಇಷ್ಟು.
ವ್ಯವಸ್ಥಿತವಾಗಿ ಈ ನಿಮ್ಮೆಲ್ಲರನ್ನು ಕರೆಸಿ, ಯಾಕಂದ್ರೆ ಒಂದ ಹೊಟ್ಟೆ ಹುಟ್ಟಿದವರು ಈ ನಮೂನಿ ಕೂಡ್ತೀವಿಲ್ಲ ಗೊತ್ತಿಲ್ಲ, ಬೇರೆ ಬೇರೆ ಹೊಟ್ಟೆ ಹುಟ್ಟಿ ಈ ನಮೂನಿ ಕೂಡಿ ಅಂತಂದ್ರೆ ಆ ಶರಣರ ಆಶೀರ್ವಾದ, ಆ ಶರಣರು ನಮ್ಮೆಲ್ಲರ ಅವರ ಒಂದು ಕೃಪೆ ಏನೈತೆ ಅವರು ನಮ್ಮ ಮೇಲಿದೆ ಅಂತ ಹೇಳ್ಕೋಬಹುದು. ಯಾಕಂದ್ರೆ ಬರೀ ನಾವೇನಪ್ಪ ದೇವ್ರ ಹಿಡಿತೀವಿ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ನಾನು ಮೊದಲೇ ಹೇಳಿದೆ, ನೀವು ಯಾರು ಯಾರು ಅಲ್ಲಮಪ್ರಭು ಆಗ್ತಿರೋದು ಗೊತ್ತಿಲ್ಲ, ಬಸವಣ್ಣ ಆಗ್ತಿರೋ ಗೊತ್ತಿಲ್ಲ, ಯಾರ್ಯಾರು ಎಂತೆಂಥ ದೊಡ್ಡ ಶರಣರು ಆಗ್ತಿರೋದು ಗೊತ್ತಿಲ್ಲ ಇದ್ರೊಳಗ. ಯಾಕಂದ್ರೆ ಅವ್ರಿಗೆ ಒಂದಿಷ್ಟು ಮಾರ್ಗದರ್ಶನ, ಒಂದಿಷ್ಟು ಬದಲಾವಣೆ, ಒಂದಿಷ್ಟು ತಿಳುವಳಿಕೆ ಎಲ್ಲ ಬೇಕಾಗಿರ್ತದ. ಅಂತವೆಲ್ಲ ಪಡ್ಕೊಳ್ರಿ. ಹಿರಿಯರಿದ್ದಾರೆ, ಗುರುಗಳಿದ್ದಾರೆ, ಅವ್ರ ಮಾರ್ಗದರ್ಶನ ತಗೊಳ್ರಿ. ಅವರಿಂದ ಎಲ್ಲಕ್ಕಿಂತ ಹೆಚ್ಚಾಗಿ ಕಂಪ್ಲಿಯ ಗೌರವಾನ್ವಿತ ನಮ್ಮೆಲ್ಲರನ್ನೂ ಆಶೀರ್ವದಿಸ್ತಕ್ಕಂಥ ಗುರುಗಳು ಕೂಡ ಇದ್ದಾರೆ. ಅವ್ರ ಮಾರ್ಗದರ್ಶನ ತಗೊಳ್ರಿ. ಇದ್ರ ಬಗ್ಗೆ, ಇದರ ದೀನ್ ಬಗ್ಗೆ, ದುನಿಯಾ ಬಗ್ಗೆ, ಅವ್ರ ಬಗ್ಗೆ ಅವರಲ್ಲಿ ಮಾರ್ಗದರ್ಶನ ತಗೊಳ್ಳೋದ್ರ ಮೂಲಕ ನಮ್ಮಲ್ಲಿ ನಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ತಂದುಕೊಳ್ತಾ ನಾವು ಹೀಗೆ ಸ್ನೇಹಿತರಾಗಿ, ಸಹೋದರರಾಗಿ, ಶರಣರಾಗಿ, ಶರಣರ ಮಾರ್ಗವನ್ನು ಹಿಡಿದು ಮುಂದುವರಿಯೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಅಲಾವಿ ಸಂಘದ ಬಗ್ಗೆ, ಅಲಾವಿ ಸಂಘದ ಉದ್ದೇಶದ ಬಗ್ಗೆ, ಕುದುರೆಕಾರರ ನಡವಳಿಕೆಗಳ ಬಗ್ಗೆ ಯಾವ ರೀತಿ ಇರಬೇಕು, ನಮ್ಮ ಸಂಘ ಯಾವ ರೀತಿ.